ಯಾಕೆ ಹಿಂಗೆ ಎಲ್ಲರೂ ಮಕ್ ಮಕ್ಕ ನೋಡ್ತಾ ನಿಂತಿದ್ದೀರಿ? ಬನ್ರಿ, ಊಟ ಮಾಡಿ ಬನ್ನಿ. ಅವ್ವ ಅಜ್ಜಿ, ನಿಮ್ಗೂ ಬುದ್ಧಿ ಇಲ್ವಾ? ಹಿಂಗ್ ಕುಣ್ಸ್ಕೊ ಕೂತಿದ್ದೀರಲ್ಲ ಸಪ್ಕೆ. ಅಕ್ಕ, ಎದ್ ಬಲೆಲೆ.
ನಡಿ ಮಗ, ಉಣ್ಣೋಸಿಯಾ ಉಣ್ಣೋಗವ, ಆಮೇಲೆ ಉಣ್ತೀನಿ.
ಬನ್ರಲೇ, ನೀವೇ ಸರಿಯಾ? ಏನ್ ಅದನ್ನೇ ಕೊರಿಕ ಕೊರಿಕ ಕೂತವ್ರೆ. ಏನ್ ಪ್ರಪಂಚದಲ್ಲಿ ಆಗ್ಬಾರ್ದಾಗದೆ ನಂಗೆ. ನಡೀರಿ, ಎದ್ದು ಉಣ್ಣಿ, ಯಾರು ಉಂಡಿಲ್ಲ.
ನೋಡತ್ತೆ, ಬಂದಾಗಿಂದ ಹಿಂಗೆ ಅವಳೆ, ಏನ್ ಮಾಡೋಣ ನಾನು ಹೇಳಿ?
ಯಾಕೆ ಮಗ, ಆಗಿದಾಯ್ತು ಬಿಡು, ಈಗ ಏನು ವಾಪಸ್ ಬಂದದ?
ಅಯ್ಯೋ, ಅದೆಂಗಾರ ಆಗ್ಲಿ, ಯಾಕಂಗ್ ಜಗಳಾಡ್ತಿದ್ರಲ್ಲ?
ನಿಮ್ಮ ಅವನೇ ಹಿಂಗಾಗೋಯ್ತಲ್ಲ, ಚೆನ್ನಾಗೇ ಇದ್ಲು, ನಿಮ್ಮ ಅತ್ತೆನೇ ಏನೋ ಮಾಡದೆ ಅಂತ.
ಯಾಕವ ಸುಮ್ಮನಿರ್ದಾನೆ ಇರ್ದಾರ ಕಿತಾಪತಿ ಎಲ್ಲ ತೆಗ್ದಿ? ಸುಮ್ ಕುತ್ಕೋ, ನಿನ್ಗೇನ್ ಗೊತ್ತು? ಏ ಸುಮ್ಮನೆ ಈಗ ನೋಡು, ಹೋಯ್ತೀನಿ ಬಿಡು ಅಲ್ಗೆಯ. ಹ್ಞೂ, ಕುತ್ಕೋ, ಓದಾಡಂತೆ ಈಗ. ಇರು ಒಂದ್ 3 ತಿಂಗಳು. ಹ್ಞೂ, 3 ತಿಂಗಳು ಇರ್ತೀನಿ, 3 ತಿಂಗಳ ಒಂದು ವಾರ ಇದ್ಬಿಟ್ಟು ಹೋಯ್ತೀನಿ ಬಿಡು. ಅಲ್ಲ ಕಣೆ, ನಿನ್ ಗಂಡಂಗಾರ ಬುದ್ಧಿ ಬೇಡವಾ? ಅವನು ವಯಸ್ಕೊ ಬರ್ತಾನಲ್ಲ. ನನ್ನ ಹೆಡ್ತಿಂಗ್ ಆಯ್ತು, ಏನಾಯ್ತು, ಎಂತಾಯ್ತು, ಯಾಕೆ ಹಿಂಗಾಗೋಯ್ತು ಇದ್ದಕ್ಕಿದ್ದಂಗೆ, ಏನೋ ನೋಡದ ಮಾಡದ ಅನ್ನೋದೇ ಇಲ್ಲ. ನಾನು ಅಂದಿದ ತಕ್ಷಣ ಏನ್ ಜಗಳಕ್ಕೆ ಬರಂಗ್ ಬರ್ತಾನೆ. ನಮ್ಮ ಅವ್ವನ್ ಯಾಕಂಗ್ ಅಂದಿರಿ, ಹಂಗೆ ಹಿಂಗೆ ಅಂತ. ನನ್ಗೆ ಚೆನ್ನಾಗಿ ಬೈಬೇಡ ಅನ್ಸಿತ್ತು. ಏನ್ ಮಾಡಿ ಹಾಸ್ಪಿಟ್ಲು ಡಾಕ್ಟ್ರು ಬೈತಿದ್ರಲ್ಲ, ಅದಕ್ಕೆ ಹಂಗೆ ಸುಮ್ಮನಾದೆ. ಬರ್ಲಿ ಸುಮ್ಮನೆ, ಅವನೇ ಅವನಕ ಅವ್ನು ಬರಗಂಟ ಹೋಗ್ಬೇಡ.
ಉಂಕನ್ ಸುಮ್ಮನಿರು, ಹೋಗ್ಬೇಡ. ನೀನೇ ಹೋದ್ರೆ ಸದ್ರ ತಿಳ್ಕೊತಾರ ಆಮೇಲೆ.
ಹ್ಞೂ, ಬರ್ಲಿ ಸುಮ್ಮನಿರು. ಯಾಕೋದಿ ಇಲ್ಲಿ ಯಾರು ಏನು ಅಂದ್ಬಿಟ್ಟಾರೋ, ಎಷ್ಟು ದಿನನಾರು ಇರು. ಅಲ್ಲಿ ಏನು ಮಾಡಿ ಮಾಡಿ ಸಾಕಾಯ್ತಿದೆ. ಅವ್ರು ಬೇರೆ ಬಂದವರಲ್ಲ, ನಿನ್ನ ಅದ್ ನೀನು ಅವ್ರ ಗಂಡನುವೆ, ಅವ್ರಿಗೂ ಎಲ್ಲ ನೀನು ಮುಂದಕ್ಕೆ ಮುಂದಕ್ಕೆ ಮಾಡ್ಬಿಟ್ಟು ಇಕ್ಕು. ತಿನ್ಕ ತಿನ್ಕ ಇರ್ಲಿ, ಅವ್ರಿಗಾರ ಜ್ಞಾನ ಬೇಡವಾ? ಅಯ್ಯೋ ಬಿಡೋತಾಗಿನ ಏನು ಮಾಡಿ ಆಯ್ತು. ನೀನು ಏನೇ ಯೋಚನೆ ಮಾಡ್ಬೇಡ ನೋಡು. ನೀನು ಉಂಡಿಲ್ಲ ಅಂತ ಮನೇಲಿ ಯಾರು ಉಂಡಿಲ್ಲ. ಎದ್ ನಡಿ, ಊಟ ಮಾಡು.
ಬನ್ನಿ ಎಲ್ಲರೂ, ಕೈ ತೊಳ್ಕೊಂಡು ಒಟ್ಟಿಗೆ ಕೊಟ್ಟನಂತೆ.
ಊಟನೇ ಸೇರ್ತಿಲ್ಲ ಕಣವ, ಹಿಂಗಾಗೋಯ್ತಲ್ಲ ಅಂತ ಒಸಿ ಬೇಜಾರಲ್ಲ. ಏನೂ ಇಲ್ಲ ಕಣವ, ಚೆನ್ನಾಗೇ ಇದ್ದೆ. ಚೆನ್ನಾಗೇ ತೋರಿಸ್ಕೊಂಡು ಸ್ಕ್ಯಾನಿಂಗು ಮಾಡಿಸ್ಕೊ ಬಂದೆ. ಏನು ತೊಂದರೆ ಇಲ್ಲ, ಎಲ್ಲ ಸರಿ ಆಗೈತೆ ಅಂತಂದ್ರು. ಬಂದು ಕುತ್ಕೊಂಡು ಒಂದು ಗ್ಲಾಸ್ ನೀರು ಕುಡ್ದೆ. ಮತ್ತೇನೆ ಹೇಳಿದ್ರು, ನಿಮ್ಮ ಅವ್ವಂಗೆ ಫೋನ್ ಮಾಡಿ ಬರಕ್ಕೆ ಹೇಳು ಹೋಗುವಂತೆ ಅಂತ. ಆಯ್ತು ಅಂದೆ. ಹೋಗಿ ಮನಿಕೊಂಡ್ಲು, ಹೋಗಿ ಮನ್ಗಿದೆ. 10 ನಿಮಿಷಕ್ಕೆ ಏನು ಹೊಟ್ಟೆ ನೋವೇ ಹಿಡ್ಕೊಬಿಡ್ತು. ಯಾರು ನಿಂಗೆ ನೀರು ತಂದ್ಕೊಟ್ಟರು? ಅವರೇ ನಮ್ಮ ನಾದ್ನಿ ತಂದ್ಕೊಟ್ರು. ನಮ್ಮ ಅತ್ತೆ ತಂದ್ಕೊಡೋಗು, ಬಿಸಿಲಿಂದ ಬಂದವಳೆ ಅಂತು. ಹಂಗು ನಾನೇ ತಗೊಂಡು ಕುಡಿತೀನಿ ಬಿಡತ್ತೆ ಅಂದೆ. ಕುತ್ಕೋತಾಳೆ ಅಂತಂದು ತಕ ಬಂದ್ಲು, ಕುಡ್ದೆ. ನೋಡ್ದಮಂತೆ ಏನಾರು ಮಾಡ್ಗಿಡಿದಾಳೆ ಏನೋ ಹಾಕು. ಸುಮ್ಮನೆ ರವದ್ ಹೆಂಗೆ ಗ್ಯಾರಂಟಿಯಾಗಿ ಹೇಳಿ? ನನಗೂ ಅನ್ನಿಸ್ತದೆ, ಯಾವತ್ತು ನಮ್ಮ ಅತ್ತೆ ಇತ್ತಕ್ ಬಾ ಕುತ್ಕೊ ಅಂತ ಅಂದಿತ್ತಿಲ್ಲ. ಅದ್ ಮಾಡೋಗು ಇದ್ ಮಾಡೋಗು ಅಂತಿದ್ಲು. ನೀರ್ನು ಒಂದು ಲೋಟ ಯಾವತ್ತೂ ತಂದ್ಕೊಟ್ಟಿಲ್ಲ. ಅವತ್ತು ತಂದ್ಕೊಟ್ಲು ಅಂದ್ರೆ ಡೌಟ್ ಹೊಡಿತದೆ. ಆದ್ರೂ ಅಯ್ಯೋ, ಇಷ್ಟು ದಿನ ಏನೋ ಬಿಡ್ದಿನ ಅಲ್ವಾ, ಅದಕ್ಕೆ ಹೆಂಗೆ ಆಡ್ತಿದ್ಲು. ಇವಾಗೇನೋ ಹಂಗೆ ಚೆನ್ನಾಗಿ ನೋಡ್ಕೊತಾಳೆ ಅಂತ ಸುಮ್ಮನೆ ಅದೇ. ಏನು ಮಾಡಿ ಏನೊಂದು ಅರ್ಥ ಆಯ್ತಲ್ಲ ಕತ್ತು ಹೋಗತ್ತಾಗಿ.
ಅದೆಲ್ಲ ಬುಟ್ಟಕ್ಕೀಗ ಸುಮ್ಮನಿರಿ, ಆಯ್ತದಂತೆ ತಿರ್ಗವ. ಏನ್ ಮುಗ್ದೋಯ್ತ ಆಲಯ? ಇಷ್ಟು ಜನಕ್ಕೆ ಹಂಗೆಲ್ಲ ಆಯ್ಕಿಲ್ಲ. ಇಷ್ಟಕ್ಕೆ ಹೆಂಗ್ ಗೋಳಾಡ್ತಾ ಕೂತಿದ್ದಿಲ್ಲ, ಸರಿಲ್ಲ ನೀನು. ಎದ್ ನಡಿ, ಹೊಟ್ಟೆ ಸಿಗ್ತದೆ ನಮಗೂ. ಯಾರು ಉಂಡಿಲ್ಲ, ನಮ್ಗೆ ಹೆಂಗ ಅನ್ನ ಸೇರೋದು? ನೋಡಕ್ಕ, ನೀನು ಒಬ್ಳು ಬೇಜಾರಾಗಿದ್ಕೆ ಎಲ್ಲರೂ ಬೇಜಾರಾಗೋರೆ. ನೀನು ಖುಷಿಯಾಗಿದ್ರೆ ಎಲ್ಲರೂ ಖುಷಿಯಾಗಿರ್ತಾರೆ ನೋಡು. ಆಗಿದ್ದಾಯ್ತು ಬಿಡು.
ಅವ ಅವ್ರು ಬರಗಂಟ ಹೋಗ್ಬೇಡ ಅಂತೀಯಲ್ಲವ? ಇಲ್ಲ, ಹೋಗ್ಬಿಟ್ಟು ನೀನಾಗ ನೀನೇ ಮತ್ತೆ ಸರಿ ಇಲ್ಲ. ಆಮೇಲೆ ಅಯ್ಯೋ, ಇರ್ಸ್ಕೊಳಕ್ಕಾಗ್ದಾನೆ ಕಳ್ಸೋಳ ಅಲ್ಲೇ ಹಾಸ್ಪಿಟಲ್ ಅಷ್ಟೆಲ್ಲ ಮಾತಾಡ್ದು ಅನ್ನಕ್ಕಿಲ್ವಾ? ಏನಾಯ್ತಲ್ಲ, ಸುಮ್ಮನಿರು, ಬತ್ತಾನಂತೆ. ಹೆಡ್ತಿ ಬೇಕು ಅಂದ್ರೆ ಬತ್ತಾನೆ, ಇಲ್ಲ ಬರ್ದಾರ ಇರ್ಲಾಕು. ಅಯ್ಯೋ ಕಾಣೆ ಕಣವ, ಹೋಗ್ಬೇಡ ನೀನು, ಸರಿಯಾ? ಅವನಾಗ ಅವನೇ ಬಂದು ಕರೆದ್ರೆ ಹೋಗು, ಚೆನ್ನಾಗಿರು. ನೀನಾಗ ನೀನೇ ಮ್ಯಾಲ್ ಬಿದ್ದು ಹೋಗ್ಬೇಡ, ಆಮೇಲೆ ಸತ್ರ ತಿಳ್ಕೊತಾರೆ. ಹ್ಞೂ ಸರಿ ಬಿಡು, ಆಯ್ತು ನಡೀರಿ. ಆಯ್ತು, ಊಟ ಮಾಡಿ. ನನ್ನಿಂದ ಯಾಕೆ ಎಲ್ರು ಹಿಂಗೆ ಹಸ್ಕೊ ಕೂತಿದ್ದೀರಿ?
ನೀನ್ ನಗ್ನಾಗ್ತಾ ಇದ್ರಲ್ವವ, ನಮಗೂ ಖುಷಿ. ನೀನ್ ಕೂತ್ಕೊಂಡ್ರೆ ಗಂಟ್ಲು ಅನ್ನ ಇಲ್ದದ್ ನಮಗೆ.
ನಡೀರಿ, ಆಯ್ತು, ಊಟ ಮಾಡೋದ.
ಅವ್ವ, ಅಪ್ಪ ಎಲ್ಲೋಯ್ತು?
ಅಪ್ಪ ಊಟ ಮಾಡ್ಕೊ ಆಯ್ತು. ಅಪ್ಪನ ರೋಜಾನು ಊಟ ಮಾಡೋರಕ್ಕಂತೆ ಬನ್ನಿ. ಅಕ್ಕ, ನಗ್ನಗ್ತಾ ಇರು. ನೀನೇ ನಿಂಗೆ.
ಬಿಡವ, ಯಾಕೆ ಯೋಚನೆ ಮಾಡಿ ಆಯ್ತದಂತೆ. ನಾಳೆ ಹಬ್ಬ ಅಲ್ವಾ, ಪರಿಮಳನಾರು ಕರೆಯಕ್ ಹೋಗ್ಬೇಕಿತ್ತು.
ಉಂಕಲೇ ಹೋಗ್ಲೇ, ಕರ್ಕಬಾ ನನ್ನ ಮಗಳ. ನೀನು ಶಿವನು ಹೋಗಿ ಹೇಳ್ಬಿಟ್ಟು ಬನ್ನಿ.
ಅನ್ಕನತ್ತೆ, ನಾನು ಹಂಗೆ ಅನ್ಕಂಡೆ, ಹೋಗ್ತೀವಿ ಇವತ್ತೆಯ, ಹೇಳ್ಬಿಟ್ಟು ಬರ್ತೀನಿ ಬನ್ರವ ಅಂತ.
ಉಂಕಂತ ಹೋಗು, ಅವಳ ಗಂಡಂಗುವೆ ಮಕ್ಕಳನ್ನೆಲ್ಲ ಕರ್ಕಬಾ ಅಂತ ಹೇಳು. ಜೊತೆಲೆ ಕರ್ಕಬಾ ಇವತ್ತು ಬಂದ್ರೆ.
ಹ್ಞೂ ಆಯ್ತು ಬಿಡಿ, ಹೇಳ್ತೀನಿ. ಎಲ್ಲಾದ್ರೂ ನಿಮ್ಮ ಮಗ ಇನ್ನೂ ಬರ್ನೇ ಇಲ್ವಲ್ಲ? ತಗೋ ಹೋಗಿ ಬರೋದ ಅಂದ್ರೆ ಫೋನಲ್ಲೇ ಹೇಳೋದ ಅಂದ್ರೆ ಇನ್ನೂ ಅವಳ ಗಂಡ ಕಳ್ಸೋಣ, ಬರೀ ಫೋನಲ್ಲೇ ಹೇಳೋರೆ ಬೇಕೋ ಬೇಡವೋ ನಂಗೆ ಅಂತಾನೆ ಅಂತ. ಅದಕ್ಕೆ ಹೋಗಿ ಬರೋದ ಅಂತ ಇನ್ನು ಯಾರು ಪಾಪ ಅವಳಿಗೆ.
ಉಂಕಂತ ಉಂಕಂತ ಹೋಗವ, ನನ್ನ ಮಗಳಿಗೆ ಎಲ್ಲೂ ಒಯ್ಕಿಲ್ಲ. ನನ್ನ ಮಗ ಎಲ್ಲಾರು ಕಳ್ಸ್ಕೊಟ್ಟನ, ಒಂದೇ ಇರಬೇಕು. ಕೂಲಿಗೂ ಕಳ್ಸಕ್ಕಿಲ್ಲ, ಎಲ್ಗೂ ಕಳ್ಸಕ್ಕಿಲ್ಲ.
ಹ್ಞೂ ಹೋಯ್ತೀವಿ ಬಿಡಿ, ನೀನೋ ನಾಷ್ಟ ಮಾಡ್ಕೊಂಡು ಬರ್ಲಿ. ಕೆಲ್ಸಕ್ಕೆ ಹೋಗಿದ್ದವ ನಿಮ್ಮಪ್ಪ?
ಇಲ್ಲ, ಹೋಗಿಲ್ಲ.
ಅನ್ಕಂತ ಹೋಗವ, ಕರ್ಕೊ ಬರೋಗ ಅತ್ತೆನ. ಐಕಳೆಲ್ಲ ನೋಡಂಗಾಗದೆ. ಅಯ್ಯೋ, ಈ ಬೇಜಾರೆಲ್ಲ ಬಿಟ್ಟಾಕ್ಬಿಟ್ಟು ಹಬ್ಬ ಚೆನ್ನಾಗಿ ಮಾಡೋದ. ಕರ್ಕೊ ಕರಿಯೋಗು, ಕರ್ಕಂಡೆ ಬಾ ಜೊತೆಲಿ ಏನಂತೆ. ಅವ್ರು ಬರ್ಲಿಲ್ಲ ಅಂದ್ರೆ ನಾಳೆಗೆ ಬರ್ತಾರೆ ಅಂತ ಐಕಳ್ನಾರು ಕರ್ಕಬ, ಯಾಕೋ ನೋಡಂಗಾಗದೆ. ಹ್ಞೂ ಆಯ್ತು ಬಿಡವ, ಕರ್ಕೊ ಬರ್ತೀನಿ.
ಲೇ, ನಾನೇ ಕಾಸು ಕೊಟ್ಟನು, ಒಂದು ಸೀರೆ ತಕೋಗು ನನ್ನ ಮಗಳಿಗೆ. ಅಯ್ಯೋ, ಅವಳೇನು ಕೇಳಕ್ಕಿಲ್ಲ, ಅವಳ ಗಂಡ ಅಂತಾರ ಕ್ವಾಚಿನಂಗೆ ಆಡ್ತಾನೆ. ಏನಂಗ ಅಪ್ಪನ ಮನೆ ಅಪ್ಪನ ಮನೆ ಅಂದಿ ಅಂತಾನೆ. ಅದಕ್ಕೆ ಒಂದು ಸೀರೆ ತಕೋಗ್ಬಿಟ್ಟು ಕರೆದ್ಬಿಟ್ಟು ಬಾ, ಬೇಕಾದ್ರೆ ನಾನೇ ಕಾಸು ಕೊಟ್ಟನು.
ಬುಡಿ ಆಯ್ತು, ಅದಕ್ಕೆ ಕಾಸು ಕೊಟ್ಟಿರಿ ತಕೋಯ್ತೀವಿ ಅಂತೆ ನಾವೇ. ಹೆಂಗೋ ಎಲ್ಲರಿಗೂ ಬಟ್ಟೆ ತರಬೇಕು ಹಬ್ಬಕ್ಕೆ. ಒಂದ್ ವರ್ಷನೇ ಆಯ್ತು ಬಟ್ಟೆ ತಕೊಂಡು, ಎಲ್ಲರಿಗೂ ತಕೊ ಬರ್ತೀನಿ.
ದುಡ್ಡು ಬೇಕಾದ್ರೆ ಇಸ್ಕೋಲೆ.
ಬೇಡಕಂದ್ ಮಡಿಕಳಿ, ಹೋಗವ, ಹಾಕೊಳ್ಳ ಎಲ್ಲರಿಗೂ ಊಟವ.
ಕಳ್ಕಳಿ ಕೈಯ ತತ್ತೀನಿ. ಲವ್, ಎಲ್ಲೋಗಿದ್ಲಾ?
ಯಾಕವ?
ಲವ್, ಹೋಗು, ನಿನ್ನ ತಂಗಿ ಕರೆದ್ಬಿಟ್ಟು ಬರೋಗು ಹೋಗಿ. ಪಾಪ ಎಲ್ಗೂ ಹೋಯ್ಕಿಲ್ಲ, ಆಸೆ ಮಾಡ್ತಾಳೆ.
ಫೋನ್ ಮಾಡ್ತೀನಿ ಬಿಡು, ಅಲ್ಲಿಗೆ ಹೋಗಿ ಹೇಳ್ಬೇಕಾ?
ಹ್ಞೂ, ಫೋನ್ ಮಾಡಿದ್ರೆ ಬಂದ್ಬಿಟ್ಟಳ, ಕಳ್ಸ್ಬಿಟ್ಟಾನ ಅವಳ ಗಂಡ. ಹೋಗ್ ಕರ್ದ್ಬಿಟ್ಟು ಬರೋಗು. ಇನ್ಯಾರು ಬಂದ್ರು ನಂಟ್ರು, ಅವಳಾರು ಬರ್ಲಿ. ಹಬ್ಬ ಮಾಡ್ತೀವಿ, ಐಕ್ಳು ಮಕ್ಳಾರು ಇರ್ಬೇಡ್ವಾ?
ಉಂಕಂತ ಹೋಗ್ರಿ, ಹೋಗಿ ಹೇಳ್ಬಿಟ್ಟು ಬರದ. ಪಾಪ ಅವಳು ಸುಮಾರು ದಿನ ಆಯ್ತು ಬಂದು.
ಹ್ಞೂ ಸರಿ ಬಿಡು, ಆಯಿತು, ರೆಡಿಯಾಗಿ ಮತ್ತೆ ಹೋಗದ.
ಮಮ್ಮಿ, ದುಡ್ಡು ಕೊಡು ಮಮ್ಮಿ. ಯಾಕೆ ಕಾಸು ನಿಂಗೆ?
ಆನ್ಲೈನಲ್ಲಿ ಬಟ್ಟೆ ಬುಕ್ ಮಾಡಿದ್ದೆ ಮಮ್ಮಿ, ನಾಳೆ ಹಬ್ಬಕ್ಕೆ ಅಂತ. ಇವತ್ತು ಬರ್ದಿದ್ದೆ, ಕೊಡು ಕಾಸು.
ಅಲ್ಲಿ ಬೇರೆ ಮಾಡ್ಬೇಕಾ? ನಾನು ಇವತ್ತು ಒಯ್ದಾನೆ ತಕೊಬತ್ತೀನಿ ಎಲ್ಲರಿಗೂ, ಸುಮ್ಮನಿರು.
ಏನಿಂಗ್ ಗೊತ್ತಾದ ನನ್ಗೆ ಯಾವ್ದು ಬೇಕಂತ? ಕೊಡು ಸುಮ್ಮನೆ, ನಾನು ತಕತೀನಿ, ನನ್ಗೇನು ತರ್ಬೇಡ ನೀನು.
ಹೋಗಲ್, ನಿಮ್ಮ ಅಪ್ಪಂತ ಕೇಳೋಗ ನಾನೇನ್ ಕೇಳ್ತಿದ್ದಿ?
ಎಲ್ಲ ಅಪ್ಪ ತಕೊಡ್ತೀನಿ ತಕೊಡ್ತೀನಿ ಅಂದ್ಬಿಟ್ಟು.
ಹೋಗು, ಈಗ ಹೋಯ್ತದೆ ಅಲ್ಲಿ. ಎಲ್ಲದಕ್ಕೂ ನನ್ನೇ ಕೇಳಿದೆ, ನಿಮ್ಮ ಅಪ್ಪನ ಕೇಳ್ಬೇಡ.
ಕರ್ಮ.
ನೋಡ್ಮಂತೇವಡ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.